ನೀವು ಹರಿದ್ವಾರದಲ್ಲಿ ಅನೇಕ ಸಾಧು ಸಂತರು ಮತ್ತು ಅಘೋರಿಗಳ ಸಂಪರ್ಕಕ್ಕೆ, ನಿಕಟವಾದ ಸಂಪರ್ಕಕ್ಕೆ ಬಂದಿರುತ್ತೀರಿ.
ಹೌದು.
ಒಂದಿಷ್ಟು ಅಂದರೆ ಅವರಿಂದ ತುಂಬ ಕಲ್ತಿರ್ತೀರಿ ಕೂಡ. ಸೊ ಒಂದಿಷ್ಟು ಮರೆಯಲಾಗದಂಥ ಯಾವ್ದಾರ ಒಂದೆರಡು ಘಟನೆಗಳನ್ನು ನೆನಪು ಮಾಡ್ಕೋಬೋದಾ?
ಒಂದು ಈ ಉತ್ತರ ಕಾಶಿಗೆ ಮತ್ತು ಹರಿದ್ವಾರದಲ್ಲಿ ಮಧ್ಯದಲ್ಲಿ ಯಾವುದೋ ಒಂದು ಪ್ರದೇಶ ನೆನಪಿಲ್ಲ, ಅಲ್ಲಿ ನಾವು ಹೋಗುವಾಗ ಒಂದು ಸ್ಥಳದಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ, ಇಲ್ಲಿ ಯಾರು ಒಳಗೆ ಬರಬಾರ್ದು ಅಂತೇಳಿ. ನಂಗೆ ಅಂಥದ್ದು ಏನಾದ್ರು ಕಂಡ್ರೆ ಮೊದಲು ಅಲ್ಲಿ ಹೋಗಬೇಕು ಅನ್ಸುತ್ತೆ. ನನ್ನ ಜೊತೆ ಇದ್ದವ್ರಿಗೆ ನಾನು ಹೇಳಿದೆ, ನಾನು ಇಲ್ಲಿ ಅಲ್ಲಿ ಒಳಗೆ ಹೋಗಬೇಕು, ದರ್ಶನ ಮಾಡಬೇಕು ಅಂತ. ಏ ಇಲ್ಲ ಇಲ್ಲ, ಅಲ್ಲಿ ತುಂಬ ವಿಚಿತ್ರವಾಗಿರ್ತಕ್ಕಂಥ ಒಬ್ಬ ಸಾಧು ಇದ್ದಾನೆ, ಅವನು ಯಾವ ರೀತಿ ಬೇಕಾದ್ರೂ ಅವನು ವರ್ತನೆ ಇರ್ಬೋದು, ದಯವಿಟ್ಟು ಬೇಡ ಅಂತ ಹೇಳಿದ್ರು. ಇಲ್ಲ, ಏನಾದ್ರೂ ಆಗಲಿ ನಾವು ಹೋಗಲೇಬೇಕು, ಅವ್ರು ಒಳಗೆ ಬಿಟ್ಟರೆ ತಾನೇ ನೀವು ಹೋಗೋದು. ನಾವು ಗೇಟ್ ಹತ್ರ ಹೋಗಿ ನಿಂತ್ಕೊಂಡ್ವಿ. ನಿಂತ್ಕೊಂಡ ತಕ್ಷಣ ನಾನು ನೋಡ್ಬಿಟ್ಟು ಬುಲಾವ ಆಯ ಅಂದರಾವು, ಒಳಗೆ ಕರೆದಿಯಾರ ಬನ್ನಿ. ನಾನು ನನ್ನ ಜೊತೆ ಅವ್ರ ಬದೋರಿಯ ಅನ್ನೋರು ಮತ್ತು ಶ್ರೀ ಗುರುಗಳು ಸಣ್ಣಪ್ಪಾಜಿಯವರು ಅಂತ ಮಹಾಜ್ಞಾನಿಗಳಿದ್ದಾರೆ. ನಾವಷ್ಟು ಜನನೂ ಹೋದ್ವಿ. ನಾವು ಹೋಗುವಾಗ ಏನು ಮಾಡಿದ್ದೆ ಅಂದರೆ, ನನ್ನ ಕಾಲುಂಗುರ ತೆಗೆದಿದ್ದೆ, ಬಳೆ ತೆಗೆದಿದ್ದೆ, ಎಲ್ಲ ವೇಷಗಳನ್ನು ತೆಗೆದು ಸಿಂಪಲ್ ಆಗಿ ಒಂದು ಸನ್ಯಾಸಿ ಹೇಗಿರಬೇಕು ಆ ರೀತಿ ನಾವು ಹೋಗಿದ್ದೆ. ನೀವು ನಂಬ್ತೀರೋ ಬಿಡ್ತೀರೋ ಅವರೇ, ಅಗ್ನಿಕುಂಡದಲ್ಲಿ ಒಬ್ಬ ಸಾಧು ಕೂತ್ಕೊಂಡಿದ್ದ, ಬರೀ ಮೈಯಲ್ಲಿ ಕೂತಿದ್ದ. ಆದರೆ ಆತನ ಮುಖ ಆಕಾಶದ ಕಡೆ ಇತ್ತು. ಈಗ ಆಕಾಶ ನೋಡ್ತಾ ಇದ್ದ. ನಾನೇನು ಮಾತು ಶುರು ಮಾಡೇ ಇಲ್ಲ. ನಾನೊಂದು ಅವರು ಹೀಗೆ ಆಕಾಶ ನೋಡ್ತಾ ಇದ್ರೆ ಅವ್ರ ಎಡಭಾಗದಲ್ಲಿ ನಾನು ನಿಂತ್ಕೊಂಡಿದ್ದೆ. ಹೇ ಮಾತಾಜಿ, ತುಮ್ ಬಿಛಡಿ ಉತಾರ್ ಕೆ ಕ್ಯೂ ಆಯೆ ಹೋ, ಮಾಥೆ ಪೇ ಸಿಂದೂರ್ ಕ್ಯೂ ನಿಖಾಲೆ ಹೋ, ಯಾಕೆ ನೀನು ಹಣೆ ಮೇಲೆ ಸಿಂದೂರ್ ತೆಗೆದಿದ್ಯಾ, ಯಾಕೆ ನಿನ್ನ ಕಾಲುಂಗ್ರ ತೆಗೆದಿದ್ಯಾ, ಐಸಾ ಮತ್ ಕರೋ, ये ಆಭೂಷಣ್ ತುಮಾರ ಸಮ್ಮಾನೆ ಮಾನೆ ಸಮ್ಮಾನೆ, ನೀನು ಸಾಕ್ಷಾತ್ ಹೆಣ್ಣು ಮಕ್ಕಳ ಒಂದು ಮಾಂಗಲ್ಯದ ಪ್ರತೀಕ ನೀನು ಅಂತ ಅವ್ರು ಹೇಳಿದ್ರು. ನಾನು ಅದಕ್ಕೆ ಬದೋರಿ ಅವ್ರಿಗೆ ಹೇಳಿದೆ, ನಾನು ಅದೆಲ್ಲ ಯಾವುದೂ ಹಾಕೊಳ್ತಾನೆ ಇರ್ಲಿಲ್ವಲ್ಲ ಅಂತ ಒಂದು ಸುಳ್ಳನ್ನು ಹೇಳಿದೆ. ಎಂದು ನಿನ್ನ ಹಣೆಯ ಮೇಲಿನ ಕುಂಕುಮ ನೆಲ ಇಳಿಯುತ್ತೆ, ಎಂದು ನಿನ್ನ ಕಾಲುಂಗ್ರ ಕೆಳಗೆ ಬೀಳುತ್ತೆ, ಅವತ್ತು ದೇಶದ ಭವಿಷ್ಯವೇ ಅಲಗಾಡತ್ತೆ ಅಮ್ಮ, ನೀನು ದಯವಿಟ್ಟು ಅದು ಮಾಡಬೇಡ ಅಂತ ಹೇಳಿ ಅವರು ತಮ್ಮ ಕೈಯನ್ನು ಅಗ್ನಿಯಲ್ಲಿ ಹಾಕಿ ಒಂದು ದೊಡ್ಡ ಒಂದು ಮೂಗುತಿಯನ್ನು ನಂಗೆ ತೆಗೆದುಕೊಟ್ರು. ಅವರು ಕೊಟ್ಟದ್ದು ಇದು ಸ್ವರ್ಣದ ಇದು ಈ ಕಾಲುಂಗ್ರ ಮತ್ತೆ ಮೂಗುತಿ ಎರಡು ಇವತ್ತು ನಾ ಇಟ್ಕೊಂಡಿದ್ದೀನಿ. ಅದೊಂದು ನೆನಪಲ್ಲಿ ಇರ್ತಕ್ಕಂಥ ಸಂಗತಿ. ಮತ್ತೊಂದು ಗಣಪತಿ ಭಟ್ರು ಅಂತೇಳಿ ಮತ್ತು ರಾಮಚಂದ್ರ ಭಟ್ರು ಅಂತೇಳಿ ನಮ್ಮ ಹಿಂದೆ ಸಾಧಕರು, ಅವರು ತುಂಬ, ನಾವು ಒಂದು ಆರು ತಿಂಗಳುಗಳ ಕಾಲ ನಾವು ಮಲಗೇ ಇಲ್ಲ, ಬರೀ ಬಿಸಿ ನೀರು ಕುಡ್ಕೊಂಡು ವಜ್ರಾಸನದಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಕೂತಿರ್ತಿದ್ವಿ.
ಹ್ಮ್ ಹ್ಮ್
ಅದೊಂದು ಒಳ್ಳೆಯ ದಿವಸಗಳು.
ಹ್ಮ್
ಅದು ಮುಗಿದ ಮೇಲೆ ನೈನಿತಾಲ್ ಹತ್ರ ಒಂದು ಪ್ರದೇಶದಲ್ಲಿ ಒಬ್ಬ ಅಘೋರಿಯ ಭೇಟಿಗೆ ಅಂತ ಹೋದ್ವಿ. ಅವರು ಮೂಲತಃ ಆಂಧ್ರ ಪ್ರದೇಶದವರಂತೆ, ದೊಡ್ಡ ವಿಜ್ಞಾನಿ ಕೂಡ, ಒಳ್ಳೆ ನಾಲೆಡ್ಜ್ ಇರ್ತಕ್ಕಂಥ ವ್ಯಕ್ತಿಯವರು. ಯಾರೋ ಹೇಳಿದ್ರು ಹಿಂಗೆ ತುಂಬ ಸಾಧನೆ ಮಾಡಿದ್ದಾರೆ ಅಂತ. ನಾನು ಆದಷ್ಟು ಈ ಪೀಠಾಧಿಪತಿಗಳು, ಸನ್ಯಾಸಿಗಳು ಆ ಜಾಗಕ್ಕೆಲ್ಲ ಹೋಗಲ್ಲ ನಾನು.
ಹೌದು,
ತುಂಬ ಸಿಂಪಲ್ ಆಗಿರ್ತಾರೆ.
ಹೌದು.
ಆದರೆ ಅಷ್ಟು ಅವರ ಅಣಿಮ, ಮಹಿಮ, ಲಘಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಈಶಿತ್ವ, ವಶಿತ್ವ ಎಲ್ಲಿ ತನಕ ಅಂದರೆ ತಮ್ಮ ದೇಹವನ್ನ ಬಿಡ್ತೀವಿ ಅಂತ ಹೇಳ್ತಾರೆ. ಬಿಟ್ಟ ಮೇಲೆ ನೀವು ನಿಂತಿರ್ರಿ, ನಾವೇನ್ ಮಾಡ್ತೀವಿ ನೋಡಿ ಅಂತ ಹೇಳ್ತಾರೆ.
ಹ್ಮ್
ಅವರ ದೇಹವನ್ನು ಬಿಡ್ತಾರೆ, ಬಿಟ್ಟು ಆ ದೇಹ ತನಗೆ ತಾನೇ ಫ್ಲೋಟ್ ಆಗಿ ಗಂಗೆಯಲ್ಲಿ ಬೀಳುತ್ತೆ.
ಹ್ಮ್ ಹ್ಮ್ ಹ್ಮ್
ಅವ್ರೇನ್ ಮಾಡ್ತಾರೆ, ಅವರೇ ಹಾರೋಲ್ಲ, ದೇಹ ಬಿಟ್ಟು ಬಿಡ್ತಾರೆ. ದೇಹ ಬಿಟ್ಟ ಮೇಲೆ ಗಾಳಿಲಿ ಹಾರ್ಕೊಂಡು ಹೋಗಿ ಗಂಗೆಯಲ್ಲಿ ಬೀಳುತ್ತೆ. ಅಂದ್ರೆ ಅವ್ರ ಇವರನ್ನೇ ಇಚ್ಛಾಮರಣಿಗಳು ಅಂತ ಕರೆಯೋದು. ಅಂಥವರ ಒಂದು ದರ್ಶನಕ್ಕೆ ನಾವು ಹೋದಾಗ ನನ್ನ ಜೊತೆ ಇದ್ದಂಥ ಗಣಪತಿ ಭಟ್ರು ತುಂಬ ಆರ್ಥೋಡಾಕ್ಸ್ ಮನುಷ್ಯ ಅವರು, ಮಡಿ ಮಡಿ ನೇಮ ನಿಷ್ಠೆ ಇರ್ತಕ್ಕಂಥ ಬ್ರಾಹ್ಮಣ.
ಹ್ಮ್
ನಮಗೆ ಮಡಿ ಅಂದ್ರೆ ಲಾಸ್ಟ್ಗೆ ಒಂದ್ ದಿವಸ ಆಗತ್ತಲ್ಲ ಮಡಿ ಹೋಗೋದು ಒಂದು, ನೇಮ ಅಂದ್ರೆ ಒಳ್ಳೆ ರೀತಿಲಿ ಬದುಕೋದು ನೇಮ, ಇಷ್ಟೇ ಇಟ್ಕೊಂಡವ್ರು ನಾವು. ಅವ್ರ ದರ್ಶನಕ್ಕೆ ಹೋದಾಗ ಅವರೊಂದು ಮಡಿಕೆಯನ್ನ, ಅಲ್ಲಿಂದ ಮಡಿಕೆ ಇತ್ತು, ನಂಗೆ ತಗೊಂಡ್ ಬಾ ಅಂದ್ರು.
ಹ್ಮ್
ತಗೊಂಡ್ ಬಂದೆ. ತುಮ್ ಅವರತ್ ಹೋನಾ ಆಜ್ ಏಕ್ ತುಮ್ ಖಾನಾ ಪಕಾನ ಹೈ ಹಮ್ಕೋ ಬಹುತ್ ಭೂಕ್ ಲಗೆ, ನಂಗೆ ತುಂಬ ಹಸಿವಾಗಿದೆ, ಇವತ್ತು ಅಡುಗೆ ಮಾಡಬೇಕು, ನೀನೊಂದು ಹೆಣ್ಣಲ್ವ ಅಡುಗೆ ಮಾಡು ಅಂದರು.
ಹ್ಮ್ ಹ್ಮ್ ಹ್ಮ್
ಆಯಿತು ಅಂತಂದೆ. ನಮ್ಮ ಪಕ್ಕ ಅವರ ಶಿಷ್ಯಂಗೆ ಹೇಳಿದ್ರು, ನದಿ ಕರ್ಕೊಂಡು ಹೋಗು ಇವ್ರನ್ನ, ಯಾರನ್ನ ಗಣಪತಿ ಭಟ್ರನ್ನ ಕರ್ಕೊಂಡೋಗಿ ಅಲ್ಲಿ ಏಕ್ ಬುರ್ದಾ ಹೇ ಲೇಕೆ ಆನೆ ಕೇಳಿ ಬೋಲು.
ಹ್ಮ್ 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 ಹ್ಮ್
ಒಬ್ಬರು ಹೆದರು ಬಿಟ್ರು ಅವರು. ಈ ಬಂದ ಬಂದ್ಮೇಲೆ ಇವ್ರ ಹತ್ರ ಸಿಕ್ಕಾಕೊಂಡಿದ್ದು ಒಂದು, ಆ ಹೆಣ ತರದೇ ಇದ್ರೆ ಇವರೆಲ್ಲಿ ಹೆಣ ಆಗಿಬಿಡುತ್ತಾರೋ ಅಂತ ಒಂದು ಭಯ.
ಹಾಂ
ಒಂದ್ಸಲ ನಾನು ಅವ್ರ ಕಡೆ ನೋಡಿದೆ, ಅವ್ರು ನನ್ನ ಕಡೆ ನೋಡಿದ್ರು, ಅವ್ರ ಮಾತು ಹೇಳಿದ್ರು, ಇವತ್ತು ಹೆಣಗೆ ಹೋದ್ರೂ ಪರವಾಗಿಲ್ಲ, ನಾ ಹೆಣ ಮಾತ್ರ ಮುಟ್ಟೋಲ್ಲ, ಬನ್ನಿ ಭಟ್ರೆ, ಯಾಕೆ ಯೋಚನೆ ಮಾಡ್ತೀರ, ಅದು ಏನು ನೋಡ್ಕೊಂಬರೋಣ ಬನ್ನಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದೇನೋ ಆಯ್ತು ಬಿಡಿ, ಅವ್ರು ಹೋದ್ರು, ಸುಮ್ಮನೆ ಮುಟ್ಟು ಟಚ್ ಮಾಡಿದ್ರು.
ಹ್ಮ್
ಆಮೇಲೆ ಎಷ್ಟು ಕೊಳತೋಗಿತ್ತು ಆ ಹೆಣ ಅಂದ್ರೆ ಅದನ್ನು ತಂದು ತಂದು ಅದನ್ನ ಏನೋ ಸಂಸ್ಕರಿಸಿ ಆ ಮಡಿಕೆ ಒಳಗೆ ಹಾಕಿದ್ರು.
ಹ್ಮ್ ಹ್ಮ್
ಕುದೀಲಿಕ್ಕೆ ನನ್ನ ಕೈಲೇ ಇಡಿಸಿದ್ರು.
ಹ್ಮ್
ನಾನು ನಾವೊಂದು ಕಡೆ ಹೋಗಬಾರ್ದು, ಹೋದ ಮೇಲೆ ಜ್ಞಾನಿಗಳ ದರ್ಶನ ಮಾಡಬಾರ್ದು.
ಅವ್ರು ಹೇಳ್ದೆ
ಮಾಡಿದ ಮೇಲೆ ಅವರು ಉರಿನ ಅಥವಾ ದಳ್ಳುರಿನ ಅದರೊಳಗೆ ಬೆಂದು ಪಕ್ವವಾಗೋ ತನಕ ನಾವು ಸುಮ್ಮನಿರೋದಷ್ಟೇ ಬಿಟ್ಟುಬಿಟ್ರೆ ನಾವಲ್ಲಿ ಜಿಗದಾಡುವಂಥದ್ದು ಏನೂ ಇರೋದಿಲ್ಲ. ಎಲ್ಲ ಬೆಂದೋಯ್ತದು. ಬೆಂದಿದ ಮೇಲೆ ಗಡಿಗೆ ಮುಚ್ಚಳ ತೆಗೆದ್ರು, ಅವರೇ ಕೈ ಹಾಕಿದ್ರು.
ಹ್ಮ್
ಗಣಪತಿ ಭಟ್ರನ್ನ ನೋಡಿದ್ರು, ಅವ್ರು ಹೀಗೆ ಕೈ ಮುಟ್ಕೊಂಡು ನಿಂತಿದ್ರು. ನನಗೆ ನನ್ನ ಕಡೆ ನೋಡಿದ್ರು, ನನ್ನ ಕೈ ಹೀಗೆ ಮಾಡಿದೆ, ನನ್ನ ಕೈಯಲ್ಲಿ ಹಾಕಿದ್ರು.
ಹ್ಮ್. ಹ್ಮ್. ಹ್ಮ್.
ಎರಡು ರಸಗುಲ್ಲ ಬಿತ್ತದಲ್ಲಿ.
ಹ್ಮ್.
ಅದೊಂದು ಜಾದು ಅಂತ ಅನಿಸ್ಬೋದು ನಿಮಗೆ, ಆದ್ರೆ ಅದನ್ನ ಮಾಡೋ ಅವಶ್ಯಕತೆ ಅವ್ರಿಗೆ ಏನಿರಲಿಲ್ಲ.
ಹ್ಮ್. ಹ್ಮ್. ಕರೆಕ್ಟ್.
ನಮ್ಮ ಹತ್ರ ದುಡ್ಡು ಬೇಕು ಅನ್ನೋದಕ್ಕಾಗಲಿ, ಅಥವಾ ಕೀರ್ತಿ ಬೆಳೆಸ್ಕೊಳ್ಳೋಕ್ಕಾಗಲಿ, ಅಥವಾ ಯಾವುದೋ ಸ್ಟುಡಿಯೋಕ್ಕೆ ಹೋಗಿ ಅವರ ಸಂಸ್ಥೆ ಬೆಳಗಬೇಕು ಅಂತಂದು ಅಡ್ವರ್ಟೈಸ್ ಮಾಡೋದಾಗಲಿ, ಅದೆಲ್ಲ ಏನೂ ಇಲ್ಲ ಅವ್ರಿಗೆ. ಅದೇ ಪ್ರಕೃತಿಯಲ್ಲಿ ಏನನ್ನೂ ತಯಾರು ಮಾಡಬಹುದು, ಎಷ್ಟು ಹೊಲಸನ್ನು ಕೂಡ ಅಮೃತ ಮಾಡಬಹುದು ಅನ್ನೋದನ್ನು ಅವ್ರು ತೋರಿಸ್ಕೊಟ್ರು. ಆದರೆ ನಾವು ಎಂಥ ಅಮೃತವನ್ನ ನಮ್ಮ ಈ ಶರೀರವೆಂಬ ಗಡಿಗೆಯಲ್ಲಿ ಹಾಕಿ ನಾವು ಹೊಲಸು ಮಾಡಿಬಿಡ್ತಾ ಇದ್ದೇವೆ.
ಕೊಳ್ಕೊ. ಹ್ಮ್.
ಎಂಥ ಕೊಳೆತ ಹೆಣವನ್ನು ಕೂಡ ಅವರು ಒಂದು ಅಮೃತವನ್ನಾಗಿ ಮಾಡಿ ನನ್ನ ಕೈಲಿ ಹಾಕಿದ್ರು. ಹಾಕೋ ಬಾಯಿಗೆ ಅಂತ ಹೇಳಿದ್ರು. ಬಾಯಿಗೆ ಹಾಕೊಂಡು ನಂಗೆ ಮಾಮೂಲಿ ಅದು ರಸಗುಲ್ಲಾಗೆ ಇತ್ತು. ಗಣಪತಿ ಭಟ್ರಿಗೆ ಸ್ವಲ್ಪ ಧೈರ್ಯ ಬಂತು.
ಹ್ಮ್.
ಅವರು ಕೈನ ಮುಂದೆ ಹಿಂಗಂದ್ರು.
ಹ್ಮ್.
ಅವ್ರಿಗೆ ಆ ರಸಗುಲ್ಲ ತೆಗೆದು ಹಾಕಿದ್ರು.
ಹ್ಮ್.
ರಸಗುಲ್ಲ ಹಾಕಿದ್ರೆ ಅದೊಂಥರ ಸುಟ್ಟ ಮಾಂಸದ ಥರನೇ ಆಗ್ಬಿಡ್ತದು.
ಹ್ಮ್. ಹ್ಮ್.
ಅದು ನನಗೆ ತಕ್ಷಣ ನೆನಪಾಯಿತು, ಸಂತ ಶಿಶುನಾಳ ಶರೀಫರ ಜೀವನದಲ್ಲಿ ಕೂಡ ಗೋವಿಂದ ಭಟ್ರು ಹಾಲು ಕೊಟ್ಟದ್ದು, ಅಂಬ ಇದು ಹೆಂಡಾದದ್ದು, ಹೆಂಡ ಕೊಟ್ಟದ್ದು ಹಾಲಾದದ್ದು, ಇವೆಲ್ಲ ಸುಳ್ಳಲ್ಲ, ಇದು ನಿಜ ಅಂತ ಅನಿಸ್ತು.
ಹ್ಮ್. ಹ್ಮ್. ಹ್ಮ್.